ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾವು ಇವತ್ತೊಂದು ಟ್ರಿಪ್ ಹೋಗೋಣ, ಟೂರು. ನೋಡಿ, ಸೂರ್ಯ ಬೆಳಗ್ಗೆ ಬೆಳಗ್ಗೆನೇ ಸೂರ್ಯ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಲ್ವಾ, ಹುಟ್ಟುತ್ತಾ ಇದ್ದಾನೆ ನೋಡಿ. ಸೂರ್ಯಂಗೆ ನಮಸ್ಕಾರ ಮಾಡಿ ಹೀಗೆ ಬಂದ್ವಿ. ಫಸ್ಟು ಉಮಾಮಹೇಶ್ವರ ಟೆಂಪಲಿಗೆ ಬಂದ್ವಿ ನಾವು. ಇಲ್ಲಿ ಉಮಾಮಹೇಶ್ವರ ಟೆಂಪಲ್ ಎಲ್ಲಿದೆ ಅಂದರೆ ಸಾಗರ ಹತ್ರ ಇದೆ, ಅನಂತಪುರದ ಹತ್ರ ಹೊಸಗುಂದ ಅಂತ ಅಲ್ಲಿ ಸಿಗುತ್ತೆ. ಅನಂತಪುರದ ಮಧ್ಯ ಸಿಗುತ್ತೆ ಇದು, ಸಾಗರದ ಅನಂತಪುರದ ಮಧ್ಯ, ಶಿವಮೊಗ್ಗ ಜಿಲ್ಲೆ. ನೋಡಿ, ಕಾಡಲ್ಲಿದೆ. ಇಲ್ಲಿ ತುಂಬ ಪೇರು ಪ್ರೀ ವೆಡ್ಡಿಂಗ್ ಶೂಟಿಂಗಿಗೆ ತುಂಬ ಹೇಳಿ ಮಾಡಿಸಿದಂಥ ಜಾಗ ಅಂತ ತುಂಬ ಜನ ಬಂದಿದ್ದರು. ಎಲ್ಲ ಕ್ಯಾಮ್ರಾಮ್ಯಾನ್ಸ್ ಎಲ್ಲ ಇದ್ದರು. ಅವರೆಲ್ಲ ಮತ್ತೆ ಅವಾಯ್ಡ್ ಮಾಡಿದೆ ನಾನು, ಯಾಕೆ ಕ್ಯಾಮ್ರಾನ ಕೆಳಗೆ ಮಾಡಿಬಿಟ್ಟೆ. ಯಾಕೆಂದರೆ ತುಂಬ ಜೋಡಿಗಳೆಲ್ಲ ಅವರವರು ಬ್ಯುಸಿಯಲ್ಲಿದ್ದರಾ, ಹಾಗಾಗಿ ಬೇಡ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರದ್ದೆಲ್ಲ ತೆಗೆದು ನಾವು ಯಾಕೆ ಅಂದ್ಕೊಂಡು ಯಾರು ಏನು ಹೇಳೋಕ್ಕಿಂತ ಮುಂಚೆ ನಾವೇ ಎಚ್ಚೆತ್ಕೊಂಡ್ಬಿಟ್ರೆ ರಗಳೆ ಇಲ್ವಲ್ಲ. ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಹಳೆಯ ಕಾಲದ ದೇವಸ್ಥಾನ, ಎಷ್ಟೋ ವರ್ಷದ ದೇವಸ್ಥಾನ ಇದು, ಮಧ್ಯ ಕಾಡು ಮಧ್ಯ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಉಮಾಮಹೇಶ್ವರ ದೇವಸ್ಥಾನ ಇದು. ದೇವ್ರು ನೋಡಿ ಒಳಗಡೆ ಗುಡಿಯಲ್ಲಿ ಕೂತಿದ್ದಾನೆ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಯಾವುದು ಕೃತಕ ಇಲ್ಲ ಇಲ್ಲಿ, ತುಂಬ ಆಡಂಬರ ಇಲ್ಲ, ಸಿಂಪಲ್ಲಾಗಿ, ಆದರೆ ತುಂಬ ಶಕ್ತಿ ಇದೆ, ಶಾಂತಿಯತೆ ಇದೆ, ಏಕಾಗ್ರತೆ ಬೇಕು. ಮತ್ತು ನಮಗೆ ತುಂಬ ಗಿಜಿಗಿಜಿ ಜನಗಳಿರಲ್ಲ, ತುಂಬ ಚೆನ್ನಾಗಿತ್ತು ನೋಡಿಕೊಂಡು ನಿಧಾನಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಪೂಜೆ ಮಾಡಿಸಿದ್ವಿ ನಾವಲ್ಲಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ದೇವಸ್ಥಾನ ಹೇಗೆ ಕಾಣ್ತಾ ಇದೆ. ನಾನು ಪೂಜೆ ಮಾಡಿಸ್ತಾಯಿದ್ದೀನಿ. ನಂದಿ ನೋಡಿ, ನಂದಿ ಎಷ್ಟು ಕ್ಲೀನಾಗಿ, ನಂದಿ ಕಿವಿಯಲ್ಲಿ ಏನಾದ್ರು ಹೇಳ್ಕೊಂಡ್ರೆ ಇಲ್ಲಿ ಅದು ಆಗುತ್ತಂತೆ ಅಂತ ಪ್ರತೀತಿ ಇದೆ. ಹಾಗೆ ನೋಡಿ ಭಟ್ರು ನನಗೆ ಒಂದು ಇಲ್ಲಿ ವಿಶೇಷತೆ ಏನು ಅಂದರೆ ಅಕ್ಕಿ ಸೇರಲ್ಲಿ ತುಂಬಿ ಕೊಡ್ತಾರೆ. ಈ ಸೇರನ್ನು ನಾವು ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಕಿನ ಅಲ್ಲೇ ಒಪ್ಪಿಸಿ ಬಂದರೆ ಅದು ಆ ಅಕ್ಕಿಯಿಂದ ಪ್ರಸಾದ ಮಾಡಿ ಇಲ್ಲಿ ನೈವೇದ್ಯ ಮಾಡಿ ಬಂದು ಭಕ್ತರಿಗೆಲ್ಲ ಕೊಡ್ತಾರೆ. ತುಂಬ ಒಳ್ಳೆಯದಾಗುತ್ತೆ. ಎಷ್ಟು ಸೇರು ಬೇಕಾದ್ರೂ, ಒಂದು ಸೇರಿಂದ ನೀವು ಇನ್ನು ಎಷ್ಟು ಸೇರು ಬೇಕಾದ್ರೂ ಕೊಡ್ಬೋದು. ನಾನು ನನ್ನ ಯಥಾಶಕ್ತಿ ಕೊಟ್ಟು ಬಂದೆ. ನಾನು 5 ಸೇರು ಅಷ್ಟೇ ಕೊಟ್ಟು ಬಂದೆ. ಅಂದರೆ ನಾನು ಮನೆಯಿಂದನೂ ತೊಗೊಂಡು ಹೋಗ್ಬೋದಂತೆ, ನಾನು ಮನೆಯಿಂದ ತೊಗೊಂಡೋಗಿಲ್ಲ, ಅಲ್ಲಿದೆ ಅಕ್ಕಿ ತೊಗೊಂಡು ಅದಕ್ಕೆಷ್ಟು ಅಂತ ದುಡ್ಡು ಕಟ್ಟಿ ಮಾಡಿಸ್ಕೊಂಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ, ಶಾಂತಿಯತೆ ಅಂತ ತುಂಬ ಚೆನ್ನಾಗಿದೆ. ಶಾಂತಿಯುತೆಯಿಂದ ಕೂತ್ಕೊಂಡು ಬೇಡ್ಕೊಂಡು ಬರ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲ್ಲಿನಿಂದನೇ ಕಟ್ಟಿದ್ದಾರೆ. ಹಳೇ ಕಾಲದ ಎಷ್ಟೋ ಸಾವಿರ ವರ್ಷದ್ದು ಹಳೇದಿದು ದೇವಸ್ಥಾನ. ನಾವು ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ತೊಗೊಂಡು ಒಂದು ರೌಂಡ್ ದೇವಸ್ಥಾನದಿಂದ ಸುತ್ತ ಬರೋಣ ಅಂತ ಬಂದ್ವಿ. ನಮ್ಮ ಟೀಮವರೆಲ್ಲ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸೇರಿಕೊಂಡಿದ್ದಾರೆ. ಮತ್ತು ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಂಗು ಭಾಳ ನಡೀತಾ ಇತ್ತು. 3-4 ಫೇರ್ಗಳಿದ್ದರು. ನೋಡಿ ಕಂಬಗಳು ಹೇಗೆಲ್ಲ ಇದೆ.
ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಿಟ್ಟು ನನಗೆ ಇಷ್ಟು ದಿವಸ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಇದೇ ಥರ ಮುಂದೆ ನಿಮ್ಮ ಸಪೋರ್ಟ್ ಇರಲಿ. ನೋಡಿ, ಮಹಿಷಾಸುರ ಮರ್ದಿನಿ ಪಕ್ಕದಲ್ಲೇ ಇದೆ ದೇವಸ್ಥಾನ, ಗುಡಿ. ಓಕೆ, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ದೇವಸ್ಥಾನದ ಒಂದು ರೌಂಡ್ ಬಂದೆ ನಾನು ಸುತ್ತ, ಈ ಥರ ಕಾಣ್ತಾ ಇದೆ. ಬಾಯ್ ಬಾಯ್. ವಿಡಿಯೋ ನೋಡಿ.